ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ durugeshnayaka. ಈ ವಿಡಿಯೋ ಮಾಡಿರೋ ಉದ್ದೇಶ ಏನಪ್ಪ ಅಂದರೆ, ನಾವು ಮತ್ತು ನಮ್ಮೂರವರು ಎಲ್ಲರೂ ಸೇರಿ ಶ್ರೀಶೈಲ ಮಲ್ಲಿಕಾರ್ಜುನನಿಗೆ ಪಾದಯಾತ್ರೆ ಹೊಂಟಿದ್ದೀವಿ ವೆಂಕಟಾಪುರಲಿಂದ ಶ್ರೀಶೈಲ ಪರ್ವತಕ್ಕೆ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ನಮ್ಮ ಅನುಭವಗಳನ್ನು ನಿಮ್ಮೊಂದಿಗೆ ಹಂಚಿಕೊಂಡಿದ್ದೀವಿ. ಅಲ್ಲಿ ಬರ್ತಕ್ಕಂಥ ಸ್ಥಳಗಳ ಬಗ್ಗೆ, ಅಲ್ಲಿ ಬರ್ತಕ್ಕಂಥ ದೇವಸ್ಥಾನಗಳ ಬಗ್ಗೆ ಎಲ್ಲವನ್ನು ವಿವರವಾಗಿ ಹಾಕಿದ್ದೀನಿ. ಮೊದಲಿಗೆ ನಾವು ಹೋಗ್ತಿರ್ಬೇಕಾದ್ರೆ ತುರುವಾಳ್ ಪಟ್ಟಣದಲ್ಲಿ ನಮ್ಮ ಸ್ನೇಹ ಬಳಗದವರು ಮಲ್ಲಿಕಾರ್ಜುನನ ಪ್ರಸಾದವನ್ನು ಏರ್ಪಾಡು ಮಾಡಿದ್ರು. ಅದರಲ್ಲಿ ಊಟ ಮಾಡಿಕೊಂಡು ಮುಂದೆ ಹೋಗ್ತಿರ್ಬೇಕಾದ್ರೆ ಇಂಥ ಉರಿ ಬಿಸಿಲಲ್ಲೂ ಮೆಣಸಿನ್ಕಾಯಿ ಕೆಲಸ ಮಾಡ್ತಿರ್ತಕ್ಕಂಥ ತಾಯಂದಿರನ್ನು ನೋಡಿ ನಮಗೆ ಭಾಳ ಆಶ್ಚರ್ಯ ಆಯಿತು. ಅದಾದಮೇಲೆ ಇದು ಬ್ರಿಡ್ಜ್ ಬಂದು ಇದು ಯಾವ ಊರ ಹತ್ರ ಅಂತ ನೆನಪಿಲ್ಲ, ಆದರೆ ಇದೇ ಬ್ರಿಡ್ಜು ನಮ್ಮ ಕಂಪ್ಲಿ ಹೊಳೆ ಬರುತ್ತಲ್ಲ, ಆ ಹೊಳೆ ಮುಂದೆ ಬಂದರೆ ಇದೇ ಬ್ರಿಡ್ಜ್ ಬರೋದು. ನಿಮ್ಗೆ ಏನಾದರೂ ಗೊತ್ತಿದ್ದರೆ ಕಾಮೆಂಟ್ ಮಾಡಿ. ಹಾಗೆ ಮುಂದೆ ಹೋಗ್ತಿರ್ಬೇಕಾದ್ರೆ ನಮ್ಮ ಸೀಟಿನ ಅಭಾವ ಇರೋದ್ರಿಂದ ನಮ್ಮ ಕೆಲವೊಂದು ಅಣ್ಣಂದಿರು ಕೆಳಗಡೆ. ಸಾಯಂಕಾಲ ಆರು ಗಂಟೆ ವೇಳೆಗೆ ನಾವು ಪಾದಯಾತ್ರೆ ಮಾಡ್ತಕ್ಕಂತಹ ವೆಂಕಟಾಪುರ ಗ್ರಾಮಕ್ಕೆ ಬಂದ್ವಿ. ಇದೇ ನೋಡಿ ವೆಂಕಟಾಪುರ ಗ್ರಾಮ. ಇಲ್ಲಿಂದನೇ ಎಲ್ಲ ಭಕ್ತರು ಆದಷ್ಟು ಪಾದಯಾತ್ರೆಯನ್ನು ಮಾಡೋದು. ಕೆಲವರು ಊರಿಂದ ಬಂದರೆ ಅಟ್ಲೀಸ್ಟ್ ಇಲ್ಲಿಂದ ಎರಡು ದಿನ ದಾರಿಯನ್ನಾದರೂ ಇಲ್ಲಿಂದ ನಡೀತಾರೆ ಗುಡ್ಡದಲ್ಲಿ. ಇಲ್ಲಿಂದ ಈ ವೆಂಕಟಾಪುರಲಿಂದ ಹೋದರೆ ಗುಡ್ಡನೇ, ಒಂದು ಐವತ್ತು ಐವತ್ತೈದು ಕಿಲೋಮೀಟ್ರ್ ಗುಡ್ಡದಲ್ಲಿ ನಡಿಬೇಕು. ನಾವು ಹೋದ ಸಾರಿ ಬಂದಾಗ ಬೆತ್ತಗಳು ಭಾಳ ಇದ್ದವು, ಆದರೆ ಈ ಸಲ ಸ್ವಲ್ಪ ಅಡ್ವಾನ್ಸ್ ಬಂದಿದ್ದಕ್ಕೆ ಬೆತ್ತಗಳು ಕಡಿಮೆ, ಭಾಳ ಕಡಿಮೆ ಅಂದರೆ ಕಡಿಮೆ. ಹೋದ ಸಲ ಮೂವತ್ತು ರೂಪಾಯಿಗೆ ಒಂದಾದರೆ ಈ ಸಲ ಐವತ್ತು ರೂಪಾಯಿಗೆ ಒಂದಾಗಿದ್ದಾವೆ. ಹಂಗೂ ಒಂದು ಐವತ್ತು ರೂಪಾಯಿ ಕೊಟ್ಟು ಎಲ್ಲರೂ ಒಂದೊಂದು ಬೆತ್ತನ ತಗೊಂಡ್ವಿ. ತಗೊಂಡು ಮುಂದಿನ ನಮ್ಮ ಪಯಣ ತೋರಿಸ್ತೀನಿ ಬನ್ನಿ.
ಹಾಂ, ಯಾರ ದುಡ್ಡು ಮಾಡಿ ಬಂದಿರ್ತಾವ ಅವಾಗ.
ಹ್ಞೂ
ಅವಾಗ ಐವತ್ತು ಮೂವತ್ತು ಕೊಡ್ತಾರೆ, ಇಪ್ಪತ್ತು ಕೊಡ್ತಾರೆ.
ನೀನು ಬನ್ನಿಲ್ ಮೇಲೆ ರೋಡಿಗೆ ಬಂದಂಗೆ ಅದಕ್ಕ ಬನ್ನಿ. ಅಲ್ಲಿ ಬೆತ್ತಗಳು ಸರಿ ಇಲ್ಲ ಅಂತ ಮುಂದೆ ಬಂದಾಗ ಇಲ್ಲಿ ಇವರು ಆಫರ್ನೇ ಕೊಡಿದ್ರು ನೋಡ್ರಿ. ನಲ್ವತ್ತು ರೂಪಾಯಿಗೆ ಒಂದು ಬೆತ್ತನ ತಗೊಂಡು ಮುಂದೆ ಹೋಗ್ತಾ ಇದ್ವಿ.
ಒಂದು ಎಷ್ಟು ಕಿಲೋಮೀಟ್ರ್ ಆಗ್ಬೋದು ಇಲ್ಲಿಂದ? ಅರವತ್ತು ಕಿಲೋಮೀಟ್ರ್ ಗುಡ್ಡದಲ್ಲಿ ನಮ್ಮ ಪ್ರಯಾಣ. ವೆಂಕಟಾಪುರ ದಾಟಿದ ಮೇಲೆ ಫಸ್ಟಿಗೆ ಬರುವಂಥ ದೇವಸ್ಥಾನ ಇದೆ, ಊರಲ್ಲೇ ಇದೆ. ಅದಾದಮೇಲೆ ಇದು ಒಂದು ಇಲ್ಲಿಂದ ಶ್ರೀಶೈಲಕ್ಕೆ ಹೋಗುವಂತಹ ಮಾರ್ಗಸೂಚಿ. ಅದಾದಮೇಲೆ ಈಗ ಇಲ್ಲಿಂದ ಹೊಲದಲ್ಲೇ ಸ್ಟಾರ್ಟಿಂಗ್ ಒಂದು ಮೂರು ಕಿಲೋಮೀಟ್ರು.
ಹಂಗ ಈ ಗುಡ್ಡ ಹತ್ಕೊಂಡ್ ಹೋಗ್ ನಾವು ಮೂರ್ ನಾಲ್ಕು ಗುಡ್ಡ ಬರ್ತಾವ ಹಂಗ, ಎಡೆ ಕಿಳಿ ಮ್ಯಾಕತ್ ಎಡೆ ಕಿಳಿ ಮ್ಯಾಕತ್ ಅಂತೇಳಿ. ಹಿಂಗ ಸೀದಾ ಹಿಂಗ ಇಳಿಯಂಗಿಲ್ಲ ನಾ ಕಡೆಗೆ.
ಅಣ್ಣ ಎಲ್ಲಿದ್ದಿ ನೀನ? ನೀನು ಒಂದು ಇದು ಊಟ ಕೊಡ್ತಾರೆ, ರೊಟ್ಟಿ ಹಿಟ್ಟಿನ ಪಲ್ಯ ಬಾರಿ ಇರ್ತದೆ. ಅದನ್ನ ದಾಟಾದ ಗಟ್ಟೆ ಒಂದು ಡಂಬರ್ ರೋಡ್ ಬರುತ್ತೆ. ಆ ಡಂಬರ್ ರೋಡ್ ಬಂದ ಗಟ್ಟೆ ಎಲ್ಲಿದ್ದಾನ ಮಲಯ ಅಂತಂತಂದ್ರೆ ಇಲ್ಲ ಒಂದು ಎರಡು ಮೂರು ಕಿಲೋಮೀಟ್ರಲ್ಲಿ ಕಾಣ್ತಾನಲ್ಲ ಅಂದ. ನಾನು ಚಪ್ಪಲಿ ಸೈಡಿಗೆ ಬಿಟ್ಟು ಶಿವ ನೀನಪ್ಪ ಅಂತಂದು ಹೋದೆ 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 ಹತ್ತು ಕಿಲೋಮೀಟ್ರ್ ಆದ್ರೂ ಬರುವಂತೇನ ಬರುವಂತ ಹತ್ತು ಕಿಲೋಮೀಟ್ರ್ ಆದ್ರೂ ಬರುವಂತ ಥೋ ಆ ಚಪ್ಪಲಿ ಬಿಟ್ರದೈತೆ ಬಿಸಿ ಹನ್ನೆರಡು ಗಂಟೆಗೆ ಡಾಂಬರ್ ರೋಡ್ ಅಲ್ಲೇ ಕಾದ್ ಮಲಯ.
ಈಗ ಹೊಸ್ತಾಗಿ ಬರತ್ತ.
ಇಲ್ಲ ಬರ್ತಾ ಬರ್ತಾರೆ ಈ ಸೀಸನ್ನಾಗ ತೊಗರಿ ನೋಡಿದ್ರೆ ನಮ್ಮ ಕಡೆ ಎಲ್ಲ ಆಗಲ್ಲ ಮಾರ್ಕಿಂತ
ನಮ್ಮ ಕಡೆ ಮಾರ್ಕೆಟ್ ಆಗಿ ಹೋಗ್ತೀವಿ.
ಮಾಡ್ರೈತೆ ಎರಡು ಕೈಯಿಂದ. ಸಂಜೆ ಹೊತ್ತಲ್ಲಿ ಸುಂದರವಾದ ಪ್ರಕೃತಿಯೊಂದಿಗೆ ನಮ್ಮ ಪಯಣ. ಇಲ್ಲಿಂದ ಮಿನಿಮಮ್ ಅಂದರೂ ಒಂದು ನಲ್ವತ್ತರಿಂದ ಐವತ್ತು ಜಾಸ್ತಿ ಆಗ್ಬೋದು. ಐವತ್ತು ಕಿಲೋಮೀಟ್ರ್ ಗುಡ್ಡದಲ್ಲೇ ಪಯಣ ಬೆಳೆಸಿ ಶ್ರೀ ಮಲ್ಲಯ್ಯನ ದರ್ಶನವನ್ನು ಪಡೆಯಕ್ಕೆ ಹೋಗ್ತಾ ಇದ್ದೀವಿ.
ಜೈ ಮಲ್ಲಯ್ಯ, ಶ್ರೀಶೈಲ ಮರಾರಿಗೂ ಜೈ ಅನ್ಕಂತ ಹೋಗ್ತೈತಿ ನಾವು.
ಜೈ ಅನ್ಕಂತ ಹೋಗ್ಬಿಡೋದ. ನಮ್ ಕೂಡ ಇತ್ತಪ್ಪ ಅಂತಂದ್ರೆ ನಾಲ್ಕು ಮಂದಿ ಈ ಮನುಷ್ಯನೆಲ್ಲ ನೋಡಿನಲ್ಲ ಅಂತ ಕಂಡು ಹಿಡಿದ್ರೆ ಹಿಡ್ಬೋದು ಬಕ್ಕಲ್ಲನ.
ಹ್ಮ್.
ಇವರು ನಮ್ಮೂರಿನ ಶ್ರೀ ವೆಂಕಪ್ಪ ಬೇರ್ಗೆ ಅಂತೇಳಿ ಸತತವಾಗಿ ಒಂಬತ್ತು ವರ್ಷಗಳಿಂದ ಶ್ರೀಶೈಲ ಮಲ್ಲಿಕಾರ್ಜುನನ ದರ್ಶನಕ್ಕೆ ಬರ್ತಾ ಇದ್ದಾರೆ.
ಪಟ್ಟದ ಗುರುಗಳು
ನಮ್ಮ ಗುರುಗಳಂದು ತಪ್ಪಾಗಲ್ಲ. ಹೇಳ್ರಿ ವೆಂಕಪ್ಪ ಅವರೇ, ನಿಮ್ಮ ಮಲ್ಲಿಕಾರ್ಜುನನ ಅನುಭವ ಹೇಗಿದೆ ನಿಮಗೆ?
ಅಭಿಪ್ರಾಯ ಏನೈತೆ
ಯಾವ ಥರ ಇದ್ರಿ, ಈಗ ಯಾವ ಥರ ಆಗಿದ್ದೀರಾ? ಈಗ ಹೇಳಿ,
ಹೇಳಲ್ಲಿ ಮಾತಾಡ.
ಏನು ಮಾಡೋದು,
ಈಗ ಮಾತಾಡು, ಹೆಂಗೆ ಒಳ್ಳೇದಾಗೈತ್ರಿ ನಮ್ಗೆ ಅಂತ.
ಒಳ್ಳೇದಾಗೈತಿ ರೀ ನಮಗೆ ಶ್ರೀಶೈಲ ಬಂದಾಗಿದ್ದ.
ಹಾಂ ಹಾಂ
ಹಾಂ, ನಾವು ಅನ್ಕೊಂಡು ನಮ್ಗೆ ಚಲೋ ಕಾಣಿಸ್ತೈತೆ ನೋಡ್ರಿ. ಹ್ಞೂ, ಯಾವಾಗ ಮಾಡಿದ್ರನ ಆತನ ಹೆಸ್ರು ಹೇಳಿ ಮಾಡಿದ್ದಂತ ಸತ್ಯನ ಸತ್ಯ.
ಹಾಂ ಹಾಂ ಹಾಂ
ಹ್ಞೂ ಹ್ಞೂ ನಾನು ಏನು ಮಾಡೀನಿ ಅದಂತ ಸಕ್ಸಸ್ ಆಗೈತಿ.
ಹೌದೌದೌದು. ಹಾಂ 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 ಹಾಂ
ಶ್ರೀಶೈಲ ಮಹಾರಾಜ್ಗೂ
ಆತ
ಜೈ.
ಖಂಡಿತ
ಹಾಂ, ಇದು ನಮ್ಮೂರಿನ ಬಳಗ. ನಮ್ಮೂರಿನಿಂದ ಒಟ್ಟು ಹದಿನೇಳು ಜನ ಪಾದಯಾತ್ರೆಯನ್ನು ಬೆಳೆಸಿದ್ದೀವಿ. ಇವರು ನಮ್ಮೂರಿನ ಪ್ರತಿಭಾವಂತ ಯುವಕ. ಅಲ್ಲೇನು ಗಿಡ ಕಾಣ್ತಾ ಇದೆ, ಅದೇ ಈ ಒಂದು ನಲ್ಲಮಲ್ಲ ಫಾರೆಸ್ಟ್ನ ಎಂಟ್ರೆನ್ಸ್. ಇಲ್ಲಿಂದ ಶ್ರೀಶೈಲ ಬರೋವರೆಗೂ ಬರೀ ಕಾಡೆ. No entry in tiger reserve, don't use plastic in tiger reserve. ಇಲ್ಲೇ ಐತೆ ನೋಡಪ್ಪ. ಹಾಂ,
ಹೋದ ಜಗ್ಗಿದ್ವು ಅಲ್ಮಲ ನೀರು
ನೀರಿದ್ದು ಅಲ್ಲ.
ಜಗ್ಗಿದ್ವು.
ಹಾಂ, ಈ ಸತತವಾಗಿ ಗುಡ್ಡದಲ್ಲಿ ನಡೆದ ಮೇಲೆ ಮೊದಲೇ ಬರ್ತಕ್ಕಂಥ ದೇವಸ್ಥಾನ ಎದುರು ಹನುಮಂತ, ನಮ್ಮ ಹನುಮಾನ್. ಈ ಹನುಮಂತನ ದರ್ಶನವನ್ನು ಮಾಡಿಕೊಂಡು ಈ ಹನುಮಂತನ ಹತ್ರ ಎಲ್ಲರೂ ಒಂದೊಂದು ಕಾಯಿ ಒಗೆದು ಹೋಗ್ತಾರೆ. ಕಾಯಿ ಒಗೆದ ಮೇಲೆ ಇದನ್ನ ಪ್ರದಕ್ಷಿಣೆ ಹಾಕ್ಕೊಂಡು ನೀನಪ್ಪ ಅಂತಂದು ಎಲ್ಲ ಕೇಳ್ಕೊಂಡು ಹೋದ್ಮೇಲೆ ಮುಂದೆ ಪಯಣ ಮಾಡ್ತಾರೆ. ನಾವು ಕೂಡ ಈ ಹನುಮಾನ್ ಪ್ರದಕ್ಷಿಣೆ ಹಾಕ್ಕೊಂಡು ನಮಸ್ಕಾರ ಮಾಡಿಕೊಂಡು ಆಮೇಲೆ ಮುಂದಿನ ನಮ್ಮ ಪ್ರಯಾಣ. ಬನ್ನಿ ನೋಡುವಂತ್ರಿ. ಈ ವಿಡಿಯೋನ ಎಲ್ಲಿ ಸ್ಕಿಪ್ ಮಾಡಬೇಡಿ, ಒಳ್ಳೆಯ ಅನುಭವ. ಯಾರು ಹೋಗಿಲ್ಲ, ಯಾರು ನೋಡಿಲ್ಲ, ಎಲ್ಲವನ್ನು ಮಾಹಿತಿಯನ್ನು ನಿಮ್ಗೆ ಹಾಕಿದ್ದೀನಿ. ಯಾರಾದರೂ ಹೋಗೋರಿದ್ದರೆ ಈ ವಿಡಿಯೋ ನೋಡಿ ಹೋಗ್ಬೋದು, ಒಳ್ಳೆಯ ಅನುಭವ. ಹೊರಗಡೆ ಹನುಮಾನ ಇರೋ ಹೊರಗಡೆ ಈ ಒಂದು ಮೂರ್ತಿಯನ್ನಿತ್ತು. ಅದಾದಮೇಲೆ ಇಲ್ಲಿರ್ತಕ್ಕಂಥ ಹನುಮಂತನ ಹತ್ರ ಇರತಕ್ಕಂಥ ಹೊರಾಂಗಣ ಇದು ಚಿತ್ರಣ.
ಏ ಮಲೆ, ನನಗೆ ಒಂದ್ ದಿವಸ ಕುಡ್ದಿಲ್ಲ ಮಲೆ ನಾನು. ನೀರ್ ಎಳ್ದಂಡ್ಬೇಕು ಮುಂದೇನ ನೀರ್ ಅಂತ ಸಾಕು.
ಅದಾದಮೇಲೆ ಹನುಮಾನ್ ದಾಟಿದ ಮೇಲೆ ಒಂದು ಸೆಂಟ್ರು ಆದಿವಾಸಿಗಳಿರ್ತಕ್ಕಂಥ ಒಂದು ಊರು ಬರುತ್ತೆ. ಆದಿವಾಸಿಗಳು ಇದೇ ಒಂದು ಪ್ರಮುಖ ಘಟ್ಟ. ನೀವು ಯಾರು ನೋಡಿಲ್ಲ, ನೋಡಬೇಕಾದಂತಹ ಪ್ರದೇಶ. ನೋಡಿ, ಇಲ್ಲಿ ದಾರಿಯಲ್ಲಿ ಒಬ್ಬ ಹುಡುಗ ಭಿಕ್ಷೆಯನ್ನು ಬೇಡ್ತಾ ಇದ್ದಾನೆ. ನೋಡೋಕೆ ಒಂಥರ ಅನಿಸ್ತು, ಆದರೂ ಪರವಾಗಿಲ್ಲ, ಸ್ವಲ್ಪ ಇಂಪ್ರೂವ್ ಆಗಿದೆ. ಹೋದ ವರ್ಷಕ್ಕಿಂತ ಈ ವರ್ಷ ಭಾಳ ಇಂಪ್ರೂವ್ ಆಗಿದೆ. ಇಲ್ಲಿರ್ತಕ್ಕಂಥ ಎಲ್ಲರೂ ಆದಿವಾಸಿಗಳೇ. ಜನರ ಸಂಪರ್ಕ ಭಾಳ ಕಡಿಮೆ. ಈ ಶ್ರೀಶೈಲ ಪಾದಯಾತ್ರೆ ಇರೋದ್ರಿಂದ ಇವರಿಗೆ ಸ್ವಲ್ಪ ಜನರ ಪರಿಚಯ ಇರ್ಬೋದು. ಈ ಮಲ್ಲಿಕಾರ್ಜುನನ ಪಾದಯಾತ್ರೆ ಏನು ಎರಡು ತಿಂಗಳು ಇರ್ತಲ್ಲ, ಎರಡು ತಿಂಗಳಲ್ಲಿ ಇವ್ರಿಗೆ ಜನರ ಸಂಪರ್ಕ ಸಿಗುತ್ತೆ. ಆಮೇಲೆ ಈ ಉಳಿದ ಹತ್ತು ತಿಂಗಳಲ್ಲೂ ಇವರು ಜನರ ಸಂಪರ್ಕ ಬಹಳ ಕಡಿಮೆ, ಕಡಿಮೆ ಅಂದರೆ ಕಡಿಮೆ. ಹೀಗೆ ಹೋಗ್ತಾ ಇರ್ಬೇಕಾದ್ರೆ ಇಲ್ಲೊಂದು ಸ್ಕೂಲ್ ಕಾಣ್ತು. ಬಹಳ ಖುಷಿಯ ಸಂಗತಿ. ಯಾಕಪ್ಪ ಅಂತಂದರೆ ಶಿಕ್ಷಣ ಅನ್ನೋದು ಎಲ್ಲರ ಹಕ್ಕು. ಅದಕ್ಕೋಸ್ಕರ ಇಲ್ಲಿರ್ತಕ್ಕಂಥ ಮಕ್ಕಳಿಗೆ ಬಹಳ ಒಳ್ಳೆಯ ಒಂದು ಶಿಕ್ಷಣವನ್ನು ನೀಡಬೇಕನ್ನೋ ಉದ್ದೇಶದಿಂದ ಇಲ್ಲಿರ್ತಕ್ಕಂಥ ಮಕ್ಕಳಿಗೆ ಒಂದು ಗೌರ್ಮೆಂಟ್ ಸ್ಕೂಲನ್ನು ಮಾಡಿರ್ತಕ್ಕಂಥ ಆ ಒಂದು ಸರ್ಕಾರಕ್ಕೆ ಹೃತ್ಪೂರ್ವಕ
ಇದ್ರ ಕೊಟ್ಬಿಡು.
ಐದು ರೂಪಾಯಿ ಐತಿ, ಎಲ್ಲಾರು ತಗೋರೆ.
ಧನ್ಯವಾದಗಳು.
ಐದು ಐದು ಮಂದಿ ಕೊಡಿ.
ಇಲ್ಲಿ ದಾರಿಯಲ್ಲಿ ಬರ್ತಕ್ಕಂಥ ಎಲ್ಲ ಭಕ್ತಾದಿಗಳ ಹತ್ರ ಭಿಕ್ಷೆ ಬಿಡೋದು ಇವರು ಕಾಯಕ. ಈಗಷ್ಟೇ, ಮತ್ತು ಎರಡು ತಿಂಗಳಾದಮೇಲೆ ಅವ್ರ ಜೀವನಕ್ಕೆ ಏನು ಮಾಡ್ತಾರೆ ಎಂಬುದು ನಮಗಂತೂ ಗೊತ್ತಿಲ್ಲ. ಹೀಗೆ ಮುಂದೆ ಹೋಗ್ತಿರ್ಬೇಕಾದ್ರೆ ಇದೊಂದು ಇರ್ಬೋದು, ಒಂದು ಒಂದು ನೂರು ಮನೆ ತನಕ ಇರ್ಬೋದು. ಆಲ್ಮೋಸ್ಟು ಎಲ್ಲ ಹೋದ ಸಾರಿ ಬಂದಾಗ ಗುಡಿಸಲಿದ್ವು, ಈ ಸಲ ಬಂದಾಗ ಮನೆ ಆಗಿದ್ದಾವೆ. ಜೀವನ ಪದ್ಧತಿ ಆಲ್ಮೋಸ್ಟ್ ಹಳ್ಳಿ ಜೀವನ ಹೆಂಗಿರುತ್ತೆ ಆ ಥರ ಇದೆ.
ಮಾಡು ವಾಚ್ ಮಾಡ.
ಇಲ್ಲಿ ಮಕ್ಕಳು ಆಡೋದು ನೋಡೋದು ನೋಡಿದರೆ ಒಂಥರ ನಮ್ಮ ಮಕ್ಕಳೇ ಕಂಡಂಗೆ ಕಾಣ್ತಾರೆ. ಆದರೆ ಇವ್ರಿಗಿರ್ತಕ್ಕಂಥ ಮೂಲಭೂತ ಸೌಲಭ್ಯಗಳನ್ನು ಇನ್ನೂ ಒದಗಿಸಿದರೆ ಇನ್ನೂ ಇಂಪ್ರೂವ್ ಆಗ್ತಾರೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಇವರು ಜೀವನಕ್ಕೆ ಏನು ಮಾಡ್ತಾರೆ ಅಂದ್ಕೊಂಡಾಗ ಇಲ್ಲಿ ನೋಡು, ಸಾಕು ಪ್ರಾಣಿಗಳು ಕೂಡ ಸಾಕಿದ್ದಾರೆ, ಎಮ್ಮೆಯನ್ನು ಸಾಕಿದ್ದಾರೆ. ಪರವಾಗಿಲ್ಲ, ನಮ್ಮ ಹಳ್ಳಿಯಲ್ಲಿ ಏನಿದೆ ಎಲ್ಲ ಸೌಲಭ್ಯಗಳು ಇಲ್ಲಿ ಇದೆ. ಇವರು ದಾರಿಯಲ್ಲಿರೋದಕ್ಕೋಸ್ಕರ, ಜನಸಂಪರ್ಕ ಇರೋದಕ್ಕೋಸ್ಕರ ಈ ಥರ ಇಂಪ್ರೂವ್ ಆಗಿದ್ದಾರೆ. ನಮಗೆ ಕಣ್ಣಿಗೆ ಕಾಣೋಂಥ ಆದಿವಾಸಿಗಳು ಇವರಾದರೆ, ಕಣ್ಣಿಗೆ ಕಾಣಲಾರ್ದಂಥ ಆದಿವಾಸಿಗಳು ಭಾಳಷ್ಟು ಈ ಗುಡ್ಡದಲ್ಲಿ ಸಿಗ್ತಾರೆ. ಇದಾದ ಮೇಲೆ ಇದು ಶ್ರೀಶೈಲದ ಪ್ರಮುಖ ಘಟ್ಟ. ಇಲ್ಲಿ ವೀರಭದ್ರೇಶ್ವರ ಸ್ವಾಮಿ ಅಂದರೆ ಈರಣ್ಣ ಅಂತೀವಿ, ಈರಣ್ಣ ಅಂತ ಒಂದು ದೇವಸ್ಥಾನ ಬರ್ತದೆ. ಇಲ್ಲಿ ಎಲ್ಲರೂ ಮೊದಲೇ ದ್ವಾರ ಬಾಗಿಲು ಅಂತ ಹೇಳ್ತಾರೆ. ಇಲ್ಲಿ ಒಂದು ಪಕ್ಕದಲ್ಲಿ ಕೆರೆ ಇದೆ. ಹೋದ ಸಾರಿ ಬಂದಾಗ ಪ್ರಸಾದ ಇತ್ತು, ಈ ಸಾರಿ ಬಂದಾಗ ನಾವು ಸ್ವಲ್ಪ ಅವಸರವಾಗಿ ಬಂದಿದ್ದ ಕಾರಣ ಏನು ಪ್ರಸಾದ ಇದ್ದಿಲ್ಲ. ಇಲ್ಲಿ ಎಲ್ಲರೂ ಇಲ್ಲಿ ಒಂದು ಕಾಯಿ ಒಗೆದು ಆಮೇಲೆ ಮುಂದೆ ಗುಡ್ಡ ಏರ್ತಾರೆ.
ಐತೆ ಅಂತ ನೋಡಕ್ಕ.
ಏಯ್,
ಏರಿಯಾ ನೋಡಕ ಈ ಹಬ್ಬಗಳ ಬಿಟ್ರೆ ಬೇರೆ ಟೈಮ್ ಬಿಡಲ್ಲಲ್ಲ.
ಅಲ್ಲಿ ಸಂಬಂಧ ಇಲ್ಲ ಅದು ಅದು ಊರವು.
ಇವಾಗ ಹಗ್ಲೊತ್ತು ಬರ್ಬೇಕಷ್ಟೇ, ಬೆಳಿಗ್ಗೆನೆ.
ಆ, ಈಗ ಆಗ್ಲತ್ತಕ್ಕ ಅದೇ ಹೇಳ್ದೆ.
ಅದ ನಾಳೆ ಬಂದ್ಬಿಡ್ರಿ.
ಏ ಅದ
ಬೆಳಗ್ಗೆ ಮುಂಜಾನೆ ನಾಲ್ಕು ಗಂಟೆ ಐದು ಗಂಟೆಗೆ ಈಗ ಎಲ್ಲಿ ನಿದ್ದೆ ಮಾಡ್ದಂಗೆ ಹೋಗ್ಬಿಟ್ರೆ
ನಾವು ಬಂದ್ವಲ್ಲ ಆ ಊರುಗಳವ, ನಾವು ಬಸ್ಗೆ ಬಂದ್ವಲ್ಲ ಆ ಊರುಗಳವ.
ಹಾ.
ಬೆಳಗಿನ ಜಾವ ಐದು ಗಂಟೆಗೆ ದೇವಸ್ಥಾನದಾಗ ಇರ್ತೀರಾ, ದೇವ್ರ ದರ್ಶನ ಮಾಡ್ಕೊಂಡು ರಿಟರ್ನ್ ಬಂದ್ಬಿಡ್ರಿ. ಹೆಂಗ ಜನ ಇನ್ನೂ ಎರಡು ದಿನ ಬರ್ತಿರ್ತಾರ, ಆಗ್ಲ ಅಲ್ಕ ಬಿಸ್ಲಾಗ ನಡಿಯಕ್ ಸರಿ ಯಾಕ.
ಅರ್ಧ ಮರ ಇಲ್ಲೇ ಕಾಣ್ತಾನ.
ಇದು ನಂದು ಅದೊಂದು ಇದನ್ನ ಮುಟ್ಟತ್ತಿಗೆ ಮಲ್ಲಯ್ಯ ಕಾಣ್ತಾನೆ.
ಈಗೇನು ವೀರಭದ್ರೇಶ್ವರ ಹತ್ರ ಕಾಯಿ ಒಗೆದು ಏರಿದ್ವಲ್ಲ, ಅದು ಮೊದಲನೇ ದ್ವಾರ ಬಾಗಿಲು ಅಂತ ಹೇಳ್ತಾರೆ.
ಇದೊಂದು ಭೀಮು ಕೊಳ
ಇದು ಎರಡನೇ ದ್ವಾರ ಬಾಗಿಲ ಹತ್ರ ನಾವು ಹೋಗ್ತಾ ಇದ್ದೀವಿ. ಇದೇ ನೋಡಿ ದ್ವಾರ ಬಾಗಿಲು. ಕಲ್ಲಿನಿಂದ ಅಂಥ ಗುಡ್ಡು ಪ್ರದೇಶದಲ್ಲಿ ಕಟ್ಟಿರ್ತಕ್ಕಂಥ ವ್ಯಕ್ತಿಗಳು ಮನುಷ್ಯರಿಂದ ಆದದ್ದಲ್ಲ, ದೈವ ದೈವಶಕ್ತಿಯಿಂದ ಆದದ್ದಂತ ನಾವು ಅನಿಸುತ್ತೆ. ಆ ಪ್ರದೇಶದಲ್ಲಿ ಕಲ್ಲು ಯಾವ ಥರ ಒಯ್ದರು, ಹೆಂಗೆ ಕಟ್ಟಿದ್ರು ಅದನ್ನು ನೋಡಿದರೆ ಬಹಳ ಆಶ್ಚರ್ಯ ಆಗುತ್ತೆ. ಇದು ಎರಡನೇ ಬಾಗಿಲು. ಇನ್ನು ಉಳಿದ ಬಾಗಿಲುಗಳು ಬಿದ್ದೋಗಿದ್ದಾವೆ. ನಾವಂತೂ ನೋಡಿದಂಥ ಇದು ಎರಡನೇ ಬಾಗಿಲು ಕ್ಲಿಯರ್ ಆಗಿದೆ. ಲಾಸ್ಟ್ ಮತ್ತು ಕೈಲಾಸ ಬಾಗಿಲು ಒಂದು ಕ್ಲಿಯರ್ ಆಗಿದೆ. ಉಳಿದುವಂತೂ ನಮಗಂತೂ ಕಾಣಿಸ್ಲಿಲ್ಲ. ಅದಾದ ಮೇಲೆ ಇದು ಆದಿವಾಸಿಗಳಿರ್ತಕ್ಕಂಥ ಒಂದು ಪ್ರದೇಶ.
ಟೈಮ್ ಒಂದು ಗಂಟೆ. ಅದೇ ಇದ್ಯಾರು ಯಾವ್ದು ಇದು?
ಇದು ಬಿದರ್ಪಾಳೆ, ಗಂಗ್ ಗಂಗನಪಾಳೆ ಗಂಗನಪಾಳೆ ಅಂತ.
ಬಿದಿರ್ಪಾಳ್ಯ, ಗಂಗನಪಾಳ್ಯ.
ಹಾಂ.
ಅಡವಿ ಚಿಂಚರು ಜಾಸ್ತಿ ಇರ್ತಾರೆ ಇಲ್ಲಿ, ಅವ್ರದ್ದು. ಮತ್ತೆ ಮುಂಜಾನೆ ಸಿಗೋಣ, ಮಲ್ಕೊಂಬಿಡೋದು ಬೇಸ್. ಆಗಿಲ್ಲ.
ಸಮಯ ಬೆಳಗ್ಗೆ ಮೂರುವರೆ, ಮಕ್ಕಂದ್ರದ್ದು ಒಂದು ಗಂಟೆ. ಮೂರುವರೆಗೆ ನಮ್ಮ ಪ್ರಯಾಣ ಚಾಲು ಆಯಿತು. ಎರಡನೇ ದಿನದ್ದು ಚಾಲು ಆದಾಗ ಅಲ್ಲಿ ಅದೇ ಇದು ಆದಿವಾಸಿಗಳಿರ್ತಕ್ಕಂಥ ಪ್ರದೇಶದಲ್ಲಿ ಚಹಾ ಮಾಡಿದರು. ಚಹಾ ಕುಡಿದು ಹತ್ತು ರೂಪಾಯಿಗೆ ಒಂದು ಚಹಾ ಕುಡಿದ ನಂತರ ಮುಂದೆ ನಮ್ಮ ಪ್ರಯಾಣ ಬೆಳೆದಿದ್ದು ಎಲ್ಲಿಗಪ್ಪ ಅಂತಂದರೆ ಈ ಒಂದು ಶ್ರೀಶೈಲ ಪಾದಯಾತ್ರೆ ಪ್ರಮುಖ ಘಟ್ಟ ಭೀಮನಕೊಳ್ಳ.
ಒಟ್ಟ ಎರಡು ಎರಡರಿಂದ ನಿದ್ದೆ ಹೋಲ್
ಭೀಮನಕೊಳ್ಳದ ಕಡೆ ನಮ್ಮ ಪ್ರಯಾಣವನ್ನು ನಾವು ಬೆಳೆಸ್ತಾ ಇದ್ದೀವಿ.
ಮಲ್ಲಯ್ಯನಾಕ ಮಲ್ಲಯ್ಯ ಮಲ್ಲಯ್ಯ.
ಈ ಒಂದು ಊರಲ್ಲೂ ಕೂಡ ಶಾಲೆಯನ್ನು ನಿರ್ಮಾಣ ಮಾಡಿದ್ದಾರೆ. ಇದು ಒಂದು ಖುಷಿಯ ಸಂಗತಿ. ಪರವಾಗಿಲ್ಲ, ಇಂಥ ಒಂದು ಕೊನೆಯ ಘಟ್ಟದ ಆದಿವಾಸಿಗಳಿಗೆ ಕೂಡ ಮೂಲಭೂತ ಸೌಕರ್ಯಗಳನ್ನು ಒದಗಿಸುವಲ್ಲಿ ಆ ಸರ್ಕಾರ ಯಶಸ್ವಿಯಾಗಿದೆ. ಇದೆ ಭೀಮನಕೊಳ್ಳದ ಸಮೀಪ ಬಂದಿದ್ದೀವಿ ನಾವು. ಈಗ ಬೆಳಗಿನ ಜಾವ ಐದೂವರೆ. ಇಲ್ಲಿಂದ ಸ್ವಲ್ಪ ಮುಂದೆ ಹೋದರೆ ಭೀಮನಕೊಳ್ಳ ಬರುತ್ತೆ. ಅದು ಒಂದು ಶ್ರೀಶೈಲ ಮಲ್ಲಿಕಾರ್ಜುನನ ಪಾದಯಾತ್ರೆಗೆ ಬರ್ತಕ್ಕಂಥ ಎಲ್ಲ ಭಕ್ತರಿಗೂ ಒಂದು ಪ್ರಮುಖ ಘಟ್ಟ. ಆ ಪ್ರದೇಶವನ್ನು ನೋಡಲೇಬೇಕು, ಭಾಳ ಅದ್ಭುತವಾಗಿದೆ. ಈಗ ಮುಂದೆ ನೋಡ್ತಾ ಇರಿ, ಆ ಒಂದು ಪ್ರದೇಶವನ್ನು ನಿಮ್ಗೆ ಅಚ್ಚುಕಟ್ಟಾಗಿ ತೋರಿಸ್ತಾ ಇದ್ದೀನಿ ನೋಡಿ. ಮೋಡ ಮತ್ತು ಗುಡ್ಡ ಕೂಡಿಕೊಂಡವನು ಆ ಥರ ಕಾಣುತ್ತೆ ಅಲ್ಲಿರ್ತಕ್ಕಂಥ ಪ್ರದೇಶ. ಅಂದರೆ ಅಷ್ಟು ಎತ್ತರವಾದ ಪ್ರದೇಶದಲ್ಲಿ ನಾವಿದ್ದೀವಿ ಅಂತ ಅರ್ಥ. ಅಷ್ಟು ಮಿನಿಮಮ್ ಅಂದರೂ ಒಂದು ಸಾವಿರ ಫೀಟ್ ಮೇಲೆ ಇರ್ಬೋದು ಅನಿಸುತ್ತೆ, ಅಷ್ಟು ಎತ್ತರದ ಪ್ರದೇಶದಲ್ಲಿ ನಾವಿದ್ದೀವಿ. ಈ ಒಂದು ಬ್ರದರ್ಸು ಸಂಗೀತವನ್ನು ಕೇಳಿಕೊಂಡು ಹೋಗ್ತಾ ಇರೋದು ನೋಡಿ ನಮಗೆ ಭಾಳ ಖುಷಿ ಆಯಿತು. ಇಂಥ ಒಂದು ಗುಡ್ಡಗಾಡು ಪ್ರದೇಶದಲ್ಲಿ ನಡಿಬೇಕಂತಂದರೆ ಆ ಒಂದು ಬೆತ್ತವನ್ನು ಏನು ತಗೊಂಡಿವಲ್ಲ, ಆ ಬೆತ್ತ ಎಷ್ಟು ಉಪಯೋಗ ಆಗುತ್ತಪ್ಪ ಅಂತಂತಂದರೆ ನಮಗೆ ಎರಡು ಕಾಲಿದೆಯಲ್ಲ, ಅದು ಒಂದು ಮೂರನೇ ಕಾಲು ಅಂದರೆ ತಪ್ಪಾಗಲಾರದು. ಅಂಥ ಒಂದು ಗ್ರಿಪ್ಪನ್ನು ಆ ಒಂದು ಬೆತ್ತವನ್ನು ನೀಡುತ್ತೆ. ಆ ಬೆತ್ತವನ್ನು ತೆಗೆದುಕೊಂಡು ಬಂದು ಇಂಥ ಒಂದು ಗುಡ್ಡಗಾಡು ಪ್ರದೇಶದಲ್ಲಿ ಹೋಟೆಲನ್ನು ನಡೆಸೋಕೆ ಆ ತಮ್ಮ ನೋಡಿ ಬ್ಯಾರಲು ಮತ್ತು ಆ ತಂಗಿ ಕೊಡವನ್ನು ಹೊತ್ಕೊಂಡು ಹೋಗ್ತಾ ಇರೋದು ನೋಡಿದರೆ ಒಂಥ ಪರಿಶ್ರಮ ಜೀವಿಗಳು ಅನ್ನಿಸ್ತಾ ಇದೆ. ಅದಾದ ಮೇಲೆ ಇಂಥ ಒಂದು ಗುಡ್ಡಗಾಡು ಪ್ರದೇಶದಲ್ಲಿ ನಿಮಗೊಂದು ವಿಶೇಷತೆಯನ್ನು ತೋರಿಸ್ತೀನಿ ಬನ್ನಿ. ಕೆಳಗಡೆ ಎಲ್ಲ ಕಲ್ಲು, ಅಂಥದ್ರಲ್ಲಿ ಬಾವಿ ಕಟ್ಟಿ ನೀರಿದೆ ಅಂತಂದರೆ ಭಾಳ ಆಶ್ಚರ್ಯಕರ ಸಂಗತಿ. ಅದಾದ ಮೇಲೆ ಮುಂದೆ ಹೋದರೆ ಒಂದು ಗ ಈ ಗುಡ್ಡದಲ್ಲಿ ಒಂದು ಮೂರ್ತಿ, ಇದರ ಹಿನ್ನೆಲೆ ಏನಂತ ನನಗೆ ಗೊತ್ತಿಲ್ಲ. ಅದಾದ ಮೇಲೆ ನಮ್ಮ ತಂಡದವರು ನಮಗೋಸ್ಕರ ಕಾಯ್ತಾ ಕುಂತಿದ್ರು, ನಾವು ಸ್ವಲ್ಪ ಹಿಂದಾಗಿ ಬಿಟ್ಟಿದ್ವಿ. ನಮಗೋಸ್ಕರ ಕಾದು ಕುಂತು ಭೀಮನ ಕೊಳ್ಳವನ್ನು ಇಳಿಬೇಕು ಅಂತ ಎಲ್ಲರೂ ಒಂದೇ ಸಲ ತಯಾರಾಗಿ ಭೀಮನ ಕೊಳ್ಳದತ್ತ ಪಯಣ ಬೆಳೆಸಿದ್ದೀವಿ.
ಬಂದ್ರ ಅವ್ರ.
ಏ ನಾವು ಘಾಟ್ ಹತ್ತಿ ಮೇಲೆ ನಾವು
ಏ ರೈತ ಮಲಯ, ಹೆಂಗಪ್ಪ ರಾತ್ರಿ ಮುಂದೆ ಐತಲ್ಲ?
ಒಂದ್ ತಾಸು ಮೇಲೆ ಕುಂತೀವಿ ನಾವು. ಒಂದ್ ತಾಸು ಮೇಲೆ ಕುಂತೀವಿ ನೋಡು.
ರಾತ್ರಿದು ಬ್ಯಾರೆ ಬಾ.
ರಾತ್ರಿ ಮಲೈ ಕಂಡದ್ನೇ.
ನೀಲ ನೀನು.
ಬಾಯಿ ಬಂದದ ನಮ್ಗೆ. ಮತ್ತೆ ಇಲ್ಲಿಂದ ಅಲ್ಲಿಗೆ ಹೇಳಿದ್ ಬಂದು ಒಂದು ಇಲ್ಲಿಗೆ ಬರ್ಬೇಕಂದ್ರೆ ಹೆಂಗಾಗುತ್ತೆ?
ಬರ್ತ ರೌಂಡ.
ಹ್ಮ್. ಅಲ್ಲಿ ಎಡೆ ಕೇಳಿದ ಮೇಲೆ ಅಂತ
ಪಾಂಡವರು ವನವಾಸಕ್ಕೆ ಹೋಗಿ ವನವಾಸದಾಗ ಹಿಂಗೆ ಅಡ್ಡಾಡ್ಯಾರ ಹದಿನಾಲ್ಕು ವರ್ಷ.
ಹ್ಮ್.
ಹಿಂಗೆ ಹೋಗಿ ಮಲ್ಲಯ್ಯನ ದರ್ಶನ ಮಾಡ್ಕೊಂಬರೋತ್ನಾಗ ನೀರಡಿಕೆ ಆಗೈತೆ, ನೀರು ಎಲ್ಲಿ ಸಿಗ್ಬೇಕು? ಅವಾಗ ಭೀಮ ಗದೆ ತಗೊಂಡು ಬಡದ್ರೆ ಇದಷ್ಟು ಬಿದ್ದೈತೆ ಅಂತ ಇದು ತೆಗ್ಗು. ಈ ಒಂದು ಭೀಮನ ಕೊಳ್ಳ ಶ್ರೀಶೈಲ ಪಾದಯಾತ್ರೆಯವರಿಗೆ ಪ್ರಮುಖ ಘಟ್ಟ ಅಂತ ಯಾಕಂತಂದರೆ ಈಗ ಹೇಳ್ತಾ ಇದ್ದೆ ನೋಡಿ, ಇದೇ ಭೀಮನ ಕೊಳ್ಳ. ಇಲ್ಲಿ ನೋಡಿ ಎಷ್ಟು ಇಳಿಯಬೇಕಾದ್ರೆ ಎಷ್ಟು ಸಾಹಸವನ್ನು ಪಡ್ಬೇಕಂತಂತಂದರೆ, ಸ್ವಲ್ಪ ಏನಾದರೂ ಸ್ಕಿಡ್ ಆಯ್ತಪ್ಪ ಅಂದರೆ ಸೀದಾ ಪಾತಾಳಕ್ಕೆ ಒಂದು ಸಾವಿರ ಫೀಟ್ ಕೆಳಗಡೆನೇ ಹೋಗ್ತಾರೆ. ಆದರೂ ಆ ಮಲ್ಲಯ್ಯನ ಆಶೀರ್ವಾದದಿಂದ ಏನೂ ಸಮಸ್ಯೆ ಆಗಲಾರ್ದೆ ಬಹಳ ಕಷ್ಟಪಟ್ಟು ಅನ್ನೋದಕ್ಕಿಂತ ದೇವರ ಭಕ್ತಿಯಿಂದ ಇಳಿದು ಮತ್ತು ಅದರಷ್ಟೇ ಎತ್ತರವಾಗಿ ಮೇಲೆ ಏರಬೇಕು. ಆ ಮೇಲೆ ಏರೋ ವೀಡಿಯೋನ ಮುಂದೆ ಇದೆ, ನೋಡ್ತಾ ಇರಿ. ಇಲ್ಲಿ ನೋಡಿ ಎಷ್ಟು ಕಷ್ಟಪಡ್ತಾ ಇದ್ದಾರೆ ನಮ್ಮ ತಂಡದವರು. ಒಂದು ಇಳಿಬೇಕಾದ್ರೆ ಸ್ವಲ್ಪ ಏನಾದರೂ ಸ್ಕಿಡ್ ಆಯ್ತಪ್ಪ ಅಂದರೆ ಜೀವಕ್ಕೇ ಅಪಾಯ. ಆದರೂ ಆ ಮಲ್ಲ ಹಂಗೆ ಮಾಡಲ್ಲ. ಆತನ ಆಶೀರ್ವಾದ ನಮ್ಮ ಮೇಲೆ ಸದಾ ಇರುತ್ತೆ. ನಮ್ಮ ಮೇಲೆ ಅನ್ನೋದಕ್ಕಿಂತ ಪಾದಯಾತ್ರೆ ಬರ್ತಕ್ಕಂಥ ಪ್ರತಿಯೊಬ್ಬ ಭಕ್ತರಿಗೂ ಆತನ ಆಶೀರ್ವಾದ ಇದ್ದೇ ಇರುತ್ತೆ. ಹಾಗೆ ಮುಂದೆ ಭೀಮನ ಕೊಳ್ಳದ ಕೆಳಗಡೆ ನಾವು ಏನು ಇಳಿತಾ ಇದ್ದೀವಿ. ಕೆಳಗಡೆ ಇಳಿದ ಮೇಲೆ ಮುಂದಿನ ವಿಡಿಯೋ ಭೀಮನ ಕೊಳ್ಳವನ್ನು ನಿಮಗೆ ಪೂರ್ತಿಯಾಗಿ ತೋರಿಸ್ತೀನಿ, ಪಾರ್ಟ್ ಟು.